ಇದ್ದೇನೆ. ಅಧ್ಯಯನ್, ಸ್ನೇಹ, ಅಶ್ವಿನಿ, ಏನು ಬಾಳ ಶಾಣೆ ಆಗಿ ನಿಜ ಅಧ್ಯಯನ ಇಷ್ಟು ಬೇಗ ಶಾಣೆ ಆಗಿ ಅಂದ್ರ. ಅಧ್ಯಯನ್, ಸ್ನೇಹ, ಅಶ್ವಿನಿ, ಶಿವನಗೌಡ, ಅನು, ಲೋಕೇಶ್, ರಮೇಶ್, ಚಂದ್ರು, ಬಸವರಾಜ್, ಶರತ್. ಅದು ನನಗೂ ಅದೇ ಡೌಟ್ ಅಂತಲ್ಲ. ಕುರಿಗಳ ಮಧ್ಯೆ ಟಗರು ಆಗ್ಯವನ. ಕಾಲ್ ಮೀ. ಆಯ್ತಪ್ಪ, ಕೈ ಎತ್ತು. ಇವತ್ತು ನಿನ್ನ ರಹಸ್ಯವನ್ನ ಕೇಳ್ತೀನಿ. ಕ್ಲಾಸ್ ಡೌನ್ಲೋಡ್ ಮಾಡ್ಕೋಬಹುದು, PDF download ಮಾಡ್ಕೊಳ್ಳಿ.
ಹಲೋ ಸರ್, ನಮಸ್ತೆ.
ನಮಸ್ತೆ.
ಚೆನ್ನಾಗಿದ್ದೀರಾ ಸರ್?
ನಾನ್ ಚೆನ್ನಾಗಿದ್ದೀನಿ. ಏನು ಏನಾದ್ರು ಯಾವ್ದಾರು ಜಡಿಬೂಟಿ ಇದ್ರೆ ಹೇಳು, ಅದೇನು ಕುಡ್ದು ಏನಂತ.
ಸರ್ ನಿಮ್ದು ನೀವು ಹೇಳಿದ್ದೆಲ್ಲ ಸರ್.
ಅಲ್ಲ, ಆ ಹಿಮಾಲಯಕ್ಕೆ ಹೋಗಿ ಯಾವ್ದಾರು ಒಂದು ಗಿಡಮೂಲಿಕೆ ತಗೊಂಡು ಅದನ್ನ ಏನಾರು.
ಏನು ಕೊಟ್ಟರು ನೀವೇ ಸರ್, ನೀವೇ ಕೊಟ್ಟಿದ್ದದು. ನನಗೆ ಏನು ಕೊಟ್ಟಿದ್ರೆ ಗೊತ್ತಿಲ್ಲ.
ಹೆಂಗೆ ಅಲ್ಲ, ಹೆಂಗ್ ಇಷ್ಟ ಶಾಣೆ ಆಗಿದ್ದಂತ?
ಅದೇ ಸರ್, ಬೇಸಿಕ್ ಕ್ಲಾಸ್ ತೊಗೊಂಡಿದ್ದೆ ಸರ್.
ಯಾವ್ದು?
ಇವಾಗ 499 ಮುಗಿತಲ್ಲ ಸರ್ ನಿನ್ನೆ.
499 ಒಳಗ ಅಷ್ಟು ಶಾಣೆ ಆಗಿ?
ಅದಕ್ಕಿಂತ ಮೊದಲೊಂದು ಎರಡು ಬ್ಯಾಚ್ ಬೇಸಿಕ್ ತೊಗೊಂಡಿದ್ದೆ ಸರ್.
ಓ, 799 ಹೋಗಿದ್ಯಾ?
ಇಲ್ಲ ಸರ್, ಅದಕ್ಕಿಂತ ಮುಂಚೆ ತೊಗೊಂಡಿದ್ದೆ ಸರ್ ಒಂದು.
ಹಾ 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 ಹಾ.
ಆಮೇಲೆ 4 ಗಂಟೆ ಕ್ಲಾಸ್ ಕಂಟಿನ್ಯೂ ಕೇಳ್ತೀನಿ ಸರ್.
ಓಕೆ ಓಕೆ, ಮತ್ತೆ ಅಡ್ವಾನ್ಸ್ ಮ್ಯಾಥ್ಸ್ ಅಂತಿ?
ಸರ್ ಅದು ತೊಗೊಂಡಿದ್ದೀನಿ ಸರ್, ತುಂಬ ಚೆನ್ನಾಗಿ ಹೇಳ್ತಾರೆ ಸರ್. ಅದರಿಂದ ಅದು ಒಂದೇ ವೀಕ್ ಇದ್ದೆ ಸರ್ ನಾನು ಅಡ್ವಾನ್ಸ್ ಮ್ಯಾಥ್ಸ್.
ಅದನ್ನು ಶಾಣೆ ಆದಿ?
ಹಾಂ ಸರ್, ಅದೊಂದು ಧೈರ್ಯ ಬಂದಿದೆ ಸೆಂಟ್ರಲ್ ಗೌರ್ಮೆಂಟಲ್ಲಿ.
Very good, very good. ಈಗ ಹೆಂಗ, ಯಾವ್ದು ಟಾರ್ಗೆಟ್ ಯಾವ್ದು ನಿಂದ?
ಹಾಂ, ಜಾಬ್ ತೊಗೊಂಡು ಬರ್ತೀನಿ ಸರ್ ನಿಮ್ಮ ಮುಂದೆನೆ.
ಯಾವ ಜಾಬಿಗೋಸ್ಕರ ಪ್ರಿಪೇರ್?
ಸೆಂಟ್ರಲ್ ಗೌರ್ಮೆಂಟ್ ಆಗ್ತೀನಿ ಸರ್, ಅಂದರೆ ಹೈ ಲೆವೆಲ್ ಪೋಸ್ಟೇ ಆದರೆ ಅಂತ ಹೇಳಿ.
ಈಗ ಸೆಂಟ್ರಲ್ ಗೌರ್ಮೆಂಟ್ ಕೋರ್ಸ್ ಅಲ್ಲಿ ಇದೆಯಲ್ಲ ನೀನು?
ಹಾಂ ಸರ್, ಇದೀನಿ ಸರ್.
ಹಾ ಹಾ, ಓಕೆ, ವೆರಿ ಗುಡ್. ಅಲ್ಲ, ಇಷ್ಟು ಇಂಪ್ರೂವ್ಮೆಂಟ್ ಆಗಿ ನಾನೇ ಶಾಕ್ ಆಗಿದ್ದೀನಿ. ನಿಂದ ಏನ್, ಹಾ ನಿಂದ ಹೇಳ, ಅವತ್ತೇನೋ ಸ್ಟೋರಿ ಹೇಳ್ತೀನಿ. ಏನ್ ಎಜುಕೇಶನ್ ಏನ್ ನಿಂದ?
BA sir.
BA?
ಇನ್ನು ಮುಗಿದಿಲ್ಲ ಸರ್, BA second year ಇದ್ದೀನಿ sir.
BA second year. 10th ಎಷ್ಟು ಸ್ಕೋರ್ ಮಾಡಿದ್ದೆ?
10th ಕಡಿಮೆ ಆಗಿತ್ತು ಸರ್, ಒಂದು ಸಬ್ಜೆಕ್ಟ್ ಫೇಲ್ ಆಗಿದ್ದೆ.
ಫೇಲ್? ಎದ್ರ ಸಂಬಂಧ?
ಒಂದು ಅವಾಗ ಓದ್ತಿರ್ಲಿಲ್ಲ ಸರ್. ನನ್ನ ಲೈಫಲ್ಲೇ ಬುಕ್ ಯಾವತ್ತೂ ಮುಟ್ಟಿರ್ಲಿಲ್ಲ. ನೀವು ಸಿಕ್ಕರೆ ಅವಾಗಿಂದ ಬುಕ್ ಇಷ್ಟಪಡೋದು, ಓದೋದು.
ಏನು ಇಷ್ಟು ಡೌ ಮಾಡ್ತೀಯಲ್ಲ, ನಾ ಏನ್ ಮಾಡ್ದೆ ಅಂತ ಅದು?
ನಾನು ಓದೋ ಪುಸ್ತಕ ಮೇಲೆ ಆಣೆ ಸರ್.
ಹೌದಾ?
ನಾನು PUCನೂ ಯಾವತ್ತು ಎಕ್ಸಾಮ್ ಇದ್ರು ಓದಿಲ್ಲ ಸರ್. PUC ಮುಗಿದ್ಮೇಲೆ ಇಲ್ಲಿ ಸಿಕ್ಕಿದೆ.
ಮತ್ತ ಲಕ್ಕಿ ಹೇಳು ಹೇಳು, ನಾನು ಅಂತ ಏನಂತ ಎಂತ ಚೇಂಜಸ್ ಏನಂತ ಹೇಳ, ನಾನು ಕೇಳ್ತೇನೆ. ಯಾವಾಗ ಏನ್ ಹೇಳ್ದೆ, ನೀ ಏನ್ ಕೇಳ್ದೆ?
ಆಗ ನನ್ನ ಫ್ರೆಂಡ್ ಮೀಟ್ ಆದ ಸರ್, ನಿಮ್ ಕ್ಲಾಸ್ ಕೇಳ್ತಿದ್ದ ಅವಾಗ.
ಹ್ಮ್.
ಅವಾಗ ಕೇಳ್ಸಕ್ ಹಚ್ಚದ ಸರ್ ನಿಮ್ ಕ್ಲಾಸ್.
ಹ್ಮ್.
ಆಮೇಲೆ ಆ ಜಿಮ್ ಹೋಗ್ತಿದ್ವಿ, ಜಿಮ್ ಅಲ್ಲಿ ಮೀಟ್ ಆದ ಸರ್.
ಹ್ಮ್.
ಆಮೇಲೆ ಹೇಳ್ದ, ಕ್ಲಾಸ್ ಕೇಳ್ದ ಬಂದೆ. ಆಮೇಲೆ ನೀವು ಅಫರ್ಮೇಶನ್ ಬಗ್ಗೆ ಹೇಳಿದ್ರಿ ಸರ್.
ಹ್ಮ್.
ಅದನ್ನ ಮಾಡ್ದೆ ಸರ್, ಕಂಟಿನ್ಯೂ ಮಾಡ್ದೆ, ಅದು ಹ್ಯಾಬಿಟ್ ಆಯ್ತು ಸರ್. ಎಷ್ಟು ಇಂಟ್ರೆಸ್ಟ್ ಆಯ್ತು ಸರ್ ಅದು ಫುಲ್. ಯಾವ್ದ್ರಲ್ಲಿನೂ ತಲೆ ಹಾಕ್ದಂಗೆ ಫುಲ್ ಓದೋದು, ಸ್ಟಡಿ, ನಾವ್ ಯಾವ್ದು ಪಾಸಿಟಿವ್ ಪಾಸಿಟಿವ್ ಥಿಂಕು, ಅದು ಬಿಟ್ಟು ಬೇರೆ ಯೋಚನೆನೇ ಬರ್ತಿರ್ಲಿಲ್ಲ ಸರ್. ಅದು ಕಂಟಿನ್ಯೂ ಆಯ್ತು, ಹಂಗೆ ಹ್ಯಾಬಿಟ್ ಆಗ್ಬಿಡ್ತು ಸರ್ ಅದು.
ಅಂದ್ರೆ ನೀವು ಓದೋ ಹುಡುಗನೇ ಅಲ್ಲ?
ನೀವು ಓದ್ತಿರ್ಲಿಲ್ಲ ಸರ್, ನಾನು ಪುಸ್ತಕ ಮೇಲೆ ಆಣೆ ಮಾಡಿ ಹೇಳ್ತೀನಿ ಸರ್, ಅಷ್ಟು ನಂಬಲ್ಲಿ ನಿಜ ಸರ್.
ಅಲ್ಲ, ಇಷ್ಟ ಹಣೆ ಮಾಡ್ತಾನಂದ್ರೆ ನಂಬೋದಲ್ಲ.
ಆದ್ರೆ ನೀವು ಸಿಕ್ರಿಲ್ಲ ಸರ್, ಮೇನ್ ಅಫರ್ಮೇಶನ್ ಈ ತರ ಹೇಳಿದ್ರಲ್ಲ ಸರ್, ಕಂಟಿನ್ಯೂ ಮಾಡ್ತಿದ್ದೆ ಸರ್. ದಿನ 4 ಗಂಟೆ ಕೇಳ್ತಿದ್ದೆ.
ಹ್ಮ್ ಹ್ಮ್
ಎದ್ದು ಅಫರ್ಮೇಶನ್ ಬರ್ದು, ಮಗ್ಗಿ ಬರ್ದು, ಫ್ರೆಶ್ ಅಪ್ ಆಗಿ ರನ್ನಿಂಗ್ ಹೋಗಿ ಬಂದು 6 ಗಂಟೆ ಅವ್ರಿಗೆ ಮತ್ತೆ ನಿಮ್ ಕ್ಲಾಸ್ ಇರ್ತಾವ, ಬೆಳಿಗ್ಗೆನೆ ತಗೊಳ್ತಿದ್ರಿ ಅವಾಗ.
ಹ್ಮ್ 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 ಅವಾಗ ಹ್ಮ್ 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 ಹ್ಮ್.
ಅಕಾಡೆಮಿನಲ್ಲಿ ಬೆಳಿಗ್ಗೆ ತಗೋತಿದ್ರಿ 6 ಗಂಟೆಗೆ, ಅದು ಕ್ಲಾಸ್ ಜಾಯ್ನ್ ಆಗ್ತಿದ್ದೆ. ಕಂಟಿನ್ಯೂ ಓದೋದು ಓದೋದು ಆಯ್ತು ಸರ್. ಅದು ನೀವು ಹ್ಯಾಬಿಟ್ ಆಯ್ತು. ನೀವು ಅಂದಿದ್ರಿ ಸರ್, ಮೊದಲೆಲ್ಲ ಕಾಲ್ ಮಾಡಿದ್ರಿ ನೀವು, ಒಂದ್ ಟೈಮಲ್ಲಿ ನಿನ್ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ತುಂಬಾ ಜನ ಕೇಳಿದ್ರಿ ಹಂಗೆ.
ಏನ್ ಹೇಳಿದ್ದೆ?
ಅಂದ್ರೆ ನೀನ್ ನಾ ಕರೆಕ್ಟ್ ಆಗಿ ಇಷ್ಟ ಮಾಡಿದ್ರೆ, ಅಫರ್ಮೇಶನ್ ಬರೀತಾ ದಿನ ಇಷ್ಟು ಫಾಲೋ ಮಾಡಿದ್ರೆ ಒಂದ್ ಟೈಮ್ ಬರುತ್ತೆ ನಿಮ್ಗೂ ಅಂತ ಹೇಳಿದ್ರಿ ಸರ್.
ಮುಟ್ಟಿದ್ದಾರೆ ಅಂತ ಹೇಳಿದ್ ನಿಜ ಆಯ್ತು ಹಂಗಾದ್ರೆ.
ಆ ತರ ಹೇಳಿದ್ರಿ ಸರ್. ಫುಲ್ ಸರ್, ಏನಂತ
ಇಲ್ಲ, ನನಗೆ ಇವಂದ್ ಏನ್ ನೆನಪಿದೆ ಗೊತ್ತ್ರಿ, ನಾನು
ಯೋಗ.
ಇವನು ಮ್ಯಾಥ್ಸ್ ಅಲ್ಲಿ ವೀಕ್ ಇದ್ದ ಅವಾಗ. ನನಗೆ ಆ ಟೈಮ್ ಅಲ್ಲಿ ನನ್ನ ಟೀಮ್ಗೆ ಸ್ವಲ್ಪ ಮೆಂಬರ್ಸ್ ಬೇಕಾಗಿತ್ತು. ಸೊ ಇವನು ಬೇರೆ, ಇವನ್ ಯಾಕೆ ನೆನಪಿದೆ ಅಂದ್ರೆ ನನ್ಗೆ ಇವ್ನಿಗೆ ಏನೂ ಬರಲ್ಲ, ಮೊಬ್ಬು ಇವನು ಮೊದ್ಲ ಮೊಬ್ಬು. ಇವ್ನು ನೋಡಿದ್ರೆ ವರ್ಕ್ ಕೊಡಿ ಅಂದ್ರೆ ನನ್ಗೆ ಇವ್ನಿಗೆ ಯಾವ ತರ ಮ್ಯಾಥ್ಸೇ ಬರಲ್ಲ, ಇವ್ನಿಗೆ ಏನ್ ವರ್ಕ್ ಕೊಡ್ಲಿ, ಇವನಿಗೆ ಹೇಳಕ್ಕಿಂತ ಜಾಸ್ತಿ ಬೈಯೋದೇ ಆಗತ್ತ ಅಂತ ಹೇಳಿ, ತಪ್ಪು ಮಾಡಿದ್ರೆ ಏನ್ ಮಾಡೋದು ಅಂತ ಹೇಳಿ. ಸೊ ಇವನು ಬಹಳಷ್ಟು ಕೇಳಿದ್ದೆ ತಾನೇ ನೀನ್ ನನ್ಗೆ, ಸರ್ ಬೇಕು ಜಾಬ್ ಬೇಕು ಅಂತ.
ಹಾ ಸರ್. ಅದೇ ಅವಾಗ ಅಂದ್ರೆ ಸರ್ ಇರ್ಬೇಕಂತ ಹೇಳಿ ಕೇಳಿದ್ ಸರ್. ಅವಾಗ ಬರ್ತಿರ್ಲಿಲ್ಲ ಸರ್, ಮ್ಯಾಥ್ಸ್ ಒಂದ್ ಸ್ವಲ್ಪ ವೀಕ್ ಇದ್ದೆ.
ಮತ್ತ ಅದಕ್ಕೆ ಅವಾಗ ನಾವು ಮತ್ತೆ ಏನಾದ್ರೂ ನಿನಗ್ ವರ್ಕ್ ಅಂದ್ರೆ ನಮ್ಗೂ ಭಯ ಏನಿರುತ್ತೆ ಗೊತ್ತಾ, ಮಿಸ್ಟೇಕ್ಸ್ ಆಗ್ಬಾರ್ದು ಅನ್ನೋದ್ ನೋಡ್ತಿದ್ವಿ. ಸೊ ಶಾಣ್ಯರು ಯಾರು ಇರ್ತಾರ ಅವ್ರು ನೋಡ್ತಿದ್ದೆ ನಾನು ಅವಾಗ. ಅದಕ್ಕೆ ನಿನ್ ನೆನ್ಪಿರೋದ್ ನನಗೆ.
ಇವಾಗ ಶಾಣೆ ಆಗಿದ್ದೀನಿ ಸರ್ ಇವಾಗ.
ನಾನ್ ನಿನ್ಗೆ ಯಾಕೆ ಅಧ್ಯಯನ ಅಬಾಬ ಅಬಾಬ ಅಂತ ಪದೇ ಪದೇ ನಿನ್ ಕ್ಲಾಸ್ ಒಳಗ್ ಹೇಳ್ತೀನಿ ಅಂದ್ರೆ ಇದೇ ಕಾರಣಕ್ಕೆ.
ಹಾ ಹಾ
ಅವಾಗ ನಿನ್ಗೇನು ಬರಲ್ಲ ಅಂತ ನಿನ್ಗೆ ಹೆಂಗ್ ತಗೊಳ್ಳಿ ಅನ್ನೋದು ಒಂದಿತ್ತು. ಈಗ ನೋಡಿದ್ರೆ ಹಿಂಗ್ ಶಾಣೆ ಆಗಿಲ್ಲ ಅಂತ ನನಗೆ ಶಾಕ್.
ಹಾ ಸರ್, ಹಾ ಖುಷಿ ಆಗುತ್ತೆ ಸರ್ ತುಂಬಾ ನೀವ್ ಹೇಳ್ಕೊಟ್ಟಿದ್ದೆಲ್ಲ.
ಅಲ್ಲ, ನೀನ್ ಅವಾಗ ಹೇಳ್ತಿಲ್ಲ ಸರ್, ಅಂದ್ರೆ ನಿಂಗ್ ಹಿಂಗೇನು ಬರಲ್ಲ ಸರ್, ಗೊತ್ತಾಗ್ತಿಲ್ಲ ನನಗೆ ಅಂತ ಕಮೆಂಟ್ ಮಾಡ್ತಿದ್ದಲ್ಲ.
ಹಾ, ನಾನ್ ನೀವು ನಮ್ ಫ್ರೆಂಡ್ ಮುಂದೆ ಬೈದು ಕ್ಲಾಸ್ ಕೇಳ್ತಿರ್ಲಿಲ್ಲ ಸರ್, ಏನ್ ಸರ್ ಬರೇ ಹಿಂಗೆ ತಗೊಂತಾರೆ, ಡೈರೆಕ್ಟ್ ಕ್ವಶನ್ ಹೇಳಲ್ಲ ಹಂಗ ಹಿಂಗೆ ಅಂತೇಳಿ ಬೈತಿದ್ದೆ.
ಹ್ಮ್ ಹ್ಮ್
ನಡುವೆ ನಡುವೆ ನಾನೇ ಬಿಟ್ಬಿಟ್ಟಿದ್ದೆ ಸರ್ ಕ್ಲಾಸ್ ಕೇಳೋದೆ.
ಹ್ಮ್
ಆಮೇಲೆ ಬೇಡ ಹಂಗೆಲ್ಲ ಆಗಲ್ಲ ಅಂತೇಳಿ ಮತ್ತೆ ಅದೇ ಅದು ಇದು ಆಯ್ತು ಸರ್, ರೂಢಿ ಆಯ್ತು.
Very good. ಸೊ ಯಾವಾಗ ನಾನ್ ನಿಮ್ಗೆ ಕ್ವಶನ್ ಕೊಡ್ತೀನಲ್ಲ, ನೀವು ಒಂದ್ ದಿನ ಬೇಜಾರಾಗುತ್ತೆ, 2 ದಿನ ಬೇಜಾರಾಗುತ್ತೆ, ಆಮೇಲೆ ಅದು ಥಿಂಕ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ.
ಹಾ ಸರ್. ಸ್ವಲ್ಪ ಏನ್ ಬೇಕಂದ್ರೆ ಸ್ವಲ್ಪ ನಿಮ್ ಕ್ಲಾಸ್ ಸ್ವಲ್ಪ ತಾಳ್ಮೆ ಬೇಕು ಸರ್. ಜನ ಬರ್ನ ಸಡನ್ಲಿ ದಿನ ಒಂದೊಂದು ಕ್ವಶನ್ ಕೇಳೋದೇ ಮಾಡ್ತಾರೆ. ಒಂದ್ ವೀಕ್ 2 ವೀಕ್ ಕರೆಕ್ಟ್ ಸುಮ್ನೆ ಕೇಳ್ಬೇಕು, ಅದು ತಾನಾಗೆ ಇಂಟ್ರೆಸ್ಟ್.
ನಿನ್ಗೆ ಹೇಳು, ನಿನ್ಗ ಸ್ಟಾರ್ಟಿಂಗ್ ಬಂದಾಗ ಏನು ಅರ್ಥ, ನೀನ್ ಹೇಳೋ ಸ್ಟೋರಿ ನೋಡೋ ನಿನಗೇನು ಮೊಬ್ ಅಂತ ಮೊಬ್ ಇದ್ದೆ ಹೌದು ಅಂದ್ರೆ?
ಹೌದು ಸರ್, ಬೇರೆಯವ್ರ ಮುಂದೆ ಸರ್ ಈ ಕ್ಲಾಸ್ ಕೇಳೋದ್ರಿಂದ ಫುಲ್ ಬುದ್ಧಿ ಹೆಚ್ಚಾಗಿದೆ ಸರ್.
ಅಲ್ಲ, ಈಗ ನಿಂದು ಒಂದು ನಮಗ ಒಂದ್ ಖುಷಿ ವಿಚಾರ ಅಂದ್ರೆ ನೀನ್ ಚೇಂಜ್ ಆಗಿ ಅಂತಂದ್ರ, ನಿನ್ನಂತ 10th fail ಹುಡುಗ ಚೇಂಜ್ ಆಗಿ ಅನ್ನಂದ್ರ ಬೇರೆಯವ್ರೇನ್ ಸ್ವಲ್ಪ ಹಂಗಾರ ಆರಾಮಾಗಿ ಚೇಂಜ್ ಮಾಡಿಸ್ಬೋದು. ಸರಿ, ಏನೇನ್ ಮಾಡ್ಬೇಕು ಹೇಳಿ, ನೀ ಏನೇನ್ ಮಾಡಿದ್ದೆ ಅಂತ.
ಬೆಳಿಗ್ಗೆ ನೀವು ಹೇಳ್ತೀರಲ್ಲ ಸರ್, ಬೆಳಿಗ್ಗೆ 4 ಗಂಟೆಗೆ ಹೇಳ್ಬೇಕು ದಿನ.
ಈಗ ನೀನು ಸ್ಟಾರ್ಟಿಂಗ್ ಬಂದ ತಕ್ಷಣ ಕ್ಲಾಸ್ ಕೇಳ್ದೆ, ಯಾವ ಕ್ಲಾಸ್ ಕೇಳ್ದೆ? ಪ್ಲಸ್ ಕ್ಲಾಸ್ ತಗೊಂಡ, 4 PM class ತಗೊಂಡಿದ್ದ?
ನೀವು ಅವಾಗ ಅನ್ಅಕಾಡೆಮಿಯಲ್ಲಿ 4 PM class ಮಾಡ್ತಿದ್ರಿ ಸರ್.
4 PM class, ಹಾ.
ಅವಾಗ ಫ್ರೀ ಇರ್ತಿತ್ತು, ಕೇಳ್ತಿದ್ದೆ ಸರ್.
ಎಷ್ಟ್ ದಿನ?
ಕಂಟಿನ್ಯೂ ಕೇಳ್ತಿದ್ದೆ ಸರ್. ಕೇಳ್ತಿರೋ ಅದು ಬೇಸರ ಆಗ್ತಿತ್ತು, ಸರಿ ಅನಿಸ್ತಿರ್ಲಿಲ್ಲ ಸರ್. ಆಮೇಲೆ ಬಿಟ್ಟೆ, ಏನ್ ಪಾಸ್
ಎಷ್ಟ್ ದಿನ ಕೇಳಿ ಬಿಟ್ಟೆ?
2-3 ದಿನ ಕೇಳ್ತಿದ್ದೆ. ಅವ ಬಾ ಜಗ್ಗು ಕೇಳೋಣ ಅಂತ ಅಂತಿದ್ದೆ ಸರ್. ನನ್ನ ಫ್ರೆಂಡ್ ಇದ್ದ ರೂಮ್ ಅಂತ. ನಾನು ಆಯ್ತಣ್ಣ ಆಯ್ತಣ್ಣ ಅಂತಿದ್ದೆ, ಅಷ್ಟೊಂದು ಮಾಡ್ತಾ ಹಚ್ಚಿ ಇಡ್ತಿದ್ದೆ ಸರ್, ಹಿಂಗ್ ಮಾಡ್ತಿದ್ದೆ ಬರೀ. ಆಮೇಲೆ ಅದು ರೂಢಿ ಆಯ್ತು ಸರ್. ನೀವು ಮಾಡೋದು ಒಂದೊಂದು ಕ್ವಶನ್ ಬರುತ್ತಲ್ಲ ಸರ್, ಖುಷಿ ಆಗುತ್ತೆ ಪೋಲ್ ಹಾಕೋದ್ಮೇಲೆ.
ಓಕೆ, ಹಂಗಾದ್ರೆ ನಡು ನಡು ಈಸಿ ಕ್ವಶನ್ಸ್ ತಗೋಬೇಕು ಹಂಗಾದ್ರ.
ಆಮೇಲೆ ಅದು ಈಜಿ ಆಯ್ತು ಸರ್. ಆಮೇಲೆ ಈಜಿ ಆಯ್ತು, ಅದು ಹ್ಯಾಬಿಟ್ ಆಯ್ತು ಸರ್. ಇವಾಗ ಹೆಂಗಾಗಿದೆ ಅಂದ್ರೆ ಫುಲ್ ಒಂದ್ ಗೇಮ್ ತರ ಆಗಿದೆ ಸರ್. ಮೈಂಡ್ ಇದಾಗುತ್ತೆ ಸರ್.
Very good, very.
ಬೇಕು ಮ್ಯಾಥ್ಸ್ ಫುಲ್ ಪೋಲ್ ಬೇಗ ಬೇಗ ನಾನು ಅಂತಿರ್ತೀನಲ್ಲ ಸರ್ ಅವತ್ತು, ಸಾರಿ ಸರ್, ಅವತ್ತು ಮೊನ್ನೆ ಏನೋ ಅಂದೆ
ಹ್ಮ್ ಹ್ಮ್ ಹ್ಮ್
ಕ್ಲಾಸಲ್ಲಿ, ಸರ್ ಪೋಲ್ ಕೊಡಿ ಸರ್, ನಿದ್ದೆ ಬಂದಾಗ ಆಗ್ತದೆ ಅಂತ. Sorry sir.
ಶಾಣೆ ಆಗಿಲ್ಲ ಈಗ ಅವೆಲ್ಲ. ಅವಾಗೂ ಬೈಕೋತಿ, ಈಗೂ ಬೈಕೋತಿ. ಅವಾಗ ಕ್ವಶನ್ ಡಿಫಿಕಲ್ಟ್ ಕ್ವಶನ್ ಬರೀ ನಮ್ ಕ್ವಶನ್ ಕೊಡ್ತಾರ ಅಂತ ಬೈಕೋತಿದ್ದೆ, ನಿಮ್ ಕ್ವಶನ್ ಕೊಡಲ್ಲ ಅಂತ ಬೈತಿ.
ಸರ್
ಒಟ್ ನಾ ಎಲ್ಲಿ ಹೋಗ್ಬೇಳು, ಎಲ್ಲಿ ಎಲ್ಲಿ ನಿಮ್ ಕಾಲಕ್ ಸಾಕಾಗೋಯ್ತ್ ನನಗೆ.
ಹಿಂಗೆ ಮಾಡಿಟ್ಟಿದ್ದೆ ಸರ್.
ಒಟ್ ನೀವ್ ಎಷ್ಟರ ಬೈಕೊಳ್ರಿ, ಬಟ್ ಉದ್ಧಾರ ಆದ್ರೆ ಸಾಕ್ ನನಗೆ.
ತುಂಬಾ ಹೆಲ್ಪ್ ಆಗಿದೆ ಸರ್.
ನನಗ್ ನೀನು ಹೇಳಿದ್ ನೆನಪಿದೆ ಸರ್, 12th fail ಅಲ್ಲ 10th fail ನಂದೊಂದ್ ಸ್ಟೋರಿ ಬರುತ್ತಂತ. ನನಗೆ ಇವ್ ಮ್ಯಾಥ್ಸೇ ಬರಲ್ಲ, ಒಂದು 10th fail story ಬರುತ್ತಂತ ನನಗ ಅನಿಸ್ತಿತ್ತು. ಬಟ್
ಮಾಡ್ತೀನಿ ಸರ್, ಬಿಡಲ್ಲ, ಏನಾದ್ರು ಮಾಡ್ತೀನಿ ಸರ್, ಮಾಡಿ ಬರ್ತೀನಿ ನಿಮ್ಮನೆ.
ಅಲ್ಲ, ನಿನ್ಗೆ ಹೆಂಗ ಮತ್ತೀಗ ಅಂದ್ರೆ ಮಗ್ಗಿ ಬರಿತೀಯನ?
ಹಾ ಸರ್, ಮತ್ತೆ ಕಂಟಿನ್ಯೂ ಬರ್ತೀನಿ ಸರ್.
ಡೈಲಿ ಬರಿತಿ. 4 ಗಂಟೆ ಎದ್ದು ಏನೇನ್ ಮಾಡ್ತಿ ಹೇಳು. ನಾವ್ ಹೇಳಿ ಹೇಳಿ ಏನ್ ಚೇಂಜಸ್ ಆಗ್ಬೇಕಂದ್ರೆ ಈಗ ಯಾರೋ ಇವತ್ತಪ್ಪ ನಾನೇ ನಿಮ್ ಕ್ಲಾಸಿಗೆ ಫಸ್ಟ್ ಬಂದೇನಿ, ನೀನ್ ಏನ್ ಹೇಳ್ತಿ ಹಂಗ್ ಮಾಡ್ತೀನಿ, ಚೇಂಜಸ್ ಆಗ್ಬೇಕು, ಏನ್ ಮಾಡ್ಬೇಕು ಹೇಳು.
ಬೆಳಿಗ್ಗೆ 4 ಗಂಟೆ ಕೇಳ್ಬೇಕು ಸರ್.
ಎದ್ದ ತಕ್ಷಣ ಫಸ್ಟ್ ಫಸ್ಟ್ ನೀವು ಹೇಳ್ತೀರಲ್ಲ ಸರ್, ಮೊಬೈಲ್ ಅಂತೂ ದೂರ ಇಡ್ತೀನಿ ಸರ್. ಅಂದ್ರೆ ಅಲಾರಾಮ್ ಹೊಡಿದ್ರೆ ತಾನೇ ದೂರ ಈಗ ಎದ್ದು ತಗೊಳ್ಳೋದ್ರಲ್ಲಿ ನಿದ್ದೆ ಹೋಗ್ಬಿಡುತ್ತೆ ಸರ್.
ನಿದ್ದೆ ಹೋಗುತ್ತು.
ಎದ್ದ ತಕ್ಷಣ ಲೈಟ್ ಆನ್ ಮಾಡಿ ಅಫರ್ಮೇಷನ್ ಬರಕ್ ಸ್ಟಾರ್ಟ್.
ಅಫರ್ಮೇಶನ್ ಸ್ಟಾರ್ಟ್.
ಹಾ ಸರ್, ಅಫರ್ಮೇಷನ್ ಬರಕ್ ಸ್ಟಾರ್ಟ್. ಅಫರ್ಮೇಷನ್ ಆದ್ಮೇಲೆ ಮಗ್ಗಿ ಮತ್ತು ಸ್ಕ್ವೇರ್, ಕ್ಯೂಬು ಮತ್ತೆ ಆ ಪ್ರೈಮ್ ನಂಬರ್ಸ್ ಅಲ್ಲಿ ನೋಡ್ಕೋತೀನಿ ಸರ್. ಮತ್ತೆ ಆ ನಂಬರ್ ಸಿಸ್ಟಮ್ ಅಲ್ಲಿ ಮೇಡಮ್ ಅವ್ರ ಚಾಪ್ಟರ್ ಹೇಳಿದ್ರೆ ಅವೆಲ್ಲ ರೂಲ್ ಇದೆ ಅಲ್ಲ ಸರ್, ನೀವು ಅವಾಗಲೇ ಹೇಳಿದ್ರಲ್ಲ.
ಅಂದ್ರೆ ನಿಂಗೆ ಯಾವ್ದು ಡಿಫಿಕಲ್ಟ್ ಅನ್ಸುತ್ತೆ ಅವ್ನು ನೋಡ್ಕೋತಿ.
ಹಾ, ಅದನ್ನ ನೋಡ್ಕೋತೀನಿ ಸರ್. ಆ ಮೆನ್ಸುರೇಷನ್ ಸ್ವಲ್ಪ ಫಾರ್ಮುಲಾ ಎಲ್ಲ ಸ್ವಲ್ಪ ನೋಡ್ಕೊಳ್ತೀನಿ ಸರ್ ಇವಾಗ.
ಅಂದ್ರೆ ನಿನಗೆ ನಿಂಗೆ ರಿಸಲ್ಟ್ ಬರ್ಬೇಕಂದ್ರೆ ಎಷ್ಟ್ ದಿನ ಬೇಕಾಗ್ತದೆ?
ಆಮೇಲೆ ರಿಸಲ್ಟ್ ಬರ್ಬೇಕಂದ್ರೆ ಸರ್ ಕರೆಕ್ಟ್ ಆಗಿ ಒಂದ್ 3 ತಿಂಗಳು ಮಾಡಿದ್ರೆ ತುಂಬಾ ರಿಸಲ್ಟ್ ಸರ್, ಬ್ಯಾಕ್ ನೋಡಿದ್ರೆ.
ಅಲ್ಲೋ, ಮುಖ ಕೂಡ ತೊಳೆಯಲ್ಲ ನೀನ್ ಅಂತ ಕೇಳ್ತಿದಾರೆ.
ಹಾ ಸರ್.
ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಮುಖ ತೊಳೆದು ಬರಿತೀಯೋ ಹಂಗೆ ಬರಿತೀಯ ಅಂತ ಕೇಳ್ತಿ.
ಮುಖ ಮುಖ ಆಯ್ತು ಏನು ತೊಳೆಯಲ್ಲ ಸರ್, ಬರೆಯಕ್ ಸ್ಟಾರ್ಟಿಂಗ್ ಮಾಡ್ತೀನಿ ಸರ್.
ಓಕೆ, ಹಂಗೆ.
ನಾನು ಎಲ್ಲಿ ಹೋಗಲ್ಲ ಸರ್, ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಮುಗೀತು.
ಅಲ್ಲ ಅಲ್ಲ, ಇದಾದ್ರೂ
ಹಾ, ಇಲ್ಲ ಸರ್, ಅದು ಅಫರ್ಮೇಷನ್ ಬರೆದ್ಮೇಲೆ ಫ್ರೆಶ್ ಅಪ್ ಆಗಿ ರನ್ನಿಂಗ್ ಹೋಗೋದು.
ಹೌದಾ? ಅಲ್ಲ ಹಂಗ
ನೀವು ಅವಾಗ ಹೇಳಿದ್ರಲ್ಲ ಫಸ್ಟ್ ತಾಟೆ ಅದೇ ಬರಿಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮೈಂಡಿಗೆ ಬೇರೆ ಯೋಚನೆ ಬರೋಕೆ ಬಿಡಬಾರ್ದು, ಬರಿಬೇಕಂತ, ಅದು ಹ್ಯಾಬಿಟ್ ಆಗಿತ್ತು.
ತಡ್ಕೋತಿ ಹಾಗಾದ್ರೆ. ಅಲ್ಲರಿ, ನಮ್ ತಮಾಷೆ ಅನ್ಸುತ್ತೆ ಇವೆಲ್ಲ, ಯಾಕಂದ್ರೆ ಫಸ್ಟ್ 5 ನಿಮಿಷ ಬಹಳ ಇಂಪಾರ್ಟೆಂಟ್ ಇರುತ್ತೆ ಅದಕ್ಕೆ.
ಆಮೇಲೆ ಹಾ ಬರಿತೀನಿ ಸರ್, ಬರ್ದು ಆ ಮಗ್ಗಿ ಎಲ್ಲ ಬರ್ದು ಆಮೇಲೆ ಒಂದ್ 30 ನಿಮಿಷ ಆಗುತ್ತೆ ಸರ್. ಆಮೇಲೆ ಫ್ರೆಶ್ ಅಪ್ ಆಗಿ ರನ್ನಿಂಗ್ ಹೋಗ್ತೀನಿ ಸರ್.
Okay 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 okay.
Running ಹೋಗಿ 6 ಗಂಟೆಗೆ ಬರ್ತೀನಿ ಸರ್. ಬಂದು ಆಮೇಲೆ ನಿದ್ದೆ ಬಂದಂಗೆ ಆಗುತ್ತೆ, ಮಲ್ಕೊಳ್ಳಲ್ಲ, ಓದ್ತೀನಿ ಸರ್.
ಹಾ,
GK ಓದ್ತೀನಿ, ಅದು ಬಿಟ್ಟರೆ ನಿಮ್ ಕ್ಲಾಸ್ ಕೇಳ್ತೀನಿ. ನಿಮ್ ಕ್ಲಾಸ್ ಅಂತೂ ಒಟ್ಟ ರಿವಿಷನ್ ಮಾಡಲ್ಲ ಸರ್. ಕ್ಲಾಸಲ್ಲೇ ಇದು ಪೋಲ ಆ ಕ್ವಶನ್ ಇವಾಗೇ ಬಿಡಿಸೋದು ಸರ್. ಅದು ಬಿಟ್ಟು ಬಿಡಿಸಲ್ಲ, ಉಳ್ಕಿದೆಲ್ಲ ಟೈಮಲ್ಲಿ GK ಓದ್ತೀನಿ ಸರ್.
ಓಕೆ. ನೋಡಿ, ನಂದೇನ್ ಗೊತ್ತಾ, 5 ನಿಮಿಷ ಬಹಳ ಮುಖ್ಯ ನಮ್ದು. ಫಸ್ಟ್ ಎದ್ದ ತಕ್ಷಣ 5 ನಿಮಿಷ ಬಹಳ ಇಂಪಾರ್ಟೆಂಟ್. ನಾ ಯಾಕೆ ಕೇಳ್ದೆ ಅಂತಂದ್ರೆ, ನಾನ್ ಕೇಳೋದಕ್ಕೂ ಸುಮ್ನೆ ತಮಾಷೆ ಕೇಳಿಲ್ಲ, ನಾ ಕೇಳಿದ್ದು ಯಾಕಂದ್ರೆ ಆ 5 ನಿಮಿಷ ನೀವೆಲ್ಲ ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬರೀತೀರಿ ಅಂತಂದ್ರೆ ಅದು ಏನ್ ಪವರ್ಫುಲ್ ಇರುತ್ತಲ್ಲ 5 ನಿಮಿಷ, ಅದು ಹೋಗ್ಬಿಟ್ಟಿರುತ್ತೆ. ಅದು ನಾನು ಅವನಿಗೆ ಪರ್ಸನಲ್ ಕೇಳ್ಬೇಕಿತ್ತು, ನಿಮ್ ಮುಂದೆ ಕೇಳ್ಬಿಟ್ಟಿದ್ದೀನಿ. ಇರ್ಲಿ.
ಇವಾಗ ವಾಶ್ರೂಮ್ ಹೋದ್ರು ಬೇರೆ ಥಿಂಕ್ ಬರ್ದೇ ಬರುತ್ತೆ ಸರ್ ಮೈಂಡ್ ಅಲ್ಲಿ ಮತ್ತೆ.
ಹಾ ನೋಡಿ, ನೋಡಿ ನಾ ಕೇಳಿದ್ದು ಇದಕ್ಕೆ ಕೇಳಿದ್ದು.
ನೀವು ಅಂದ್ರಲ್ಲ.
ಓಕೆ, ಎದ್ದ ತಕ್ಷಣನೇ ಕುತ್ಕೊಂಡ್ಬಿಡ್ತೀಯ ಪಾಸಿಟಿವ್ ಇದಕ್ ಬರೆಯಕ್ಕೆ?
ಹಾ ಸರ್, ಎದ್ದ ಆ ಲೈಟ್ ಆನ್ ಮಾಡಿ ಎದ್ದ ತಕ್ಷಣ ಲೈಟ್ ಆನ್ ಮಾಡ್ತೀನಿ ಸರ್, ನಿದ್ದೆ ಹೋಗ್ಬಿಡುತ್ತೆ ಅಂತ ಹೇಳಿ. ಅದು ರೂಢಿಯಾಗಿ ಬಿಟ್ಟಿದೆ ಸರ್, ಇವಾಗ ಏನು ಅನ್ಸೋದಿಲ್ಲ.
ಈಗ ಎಷ್ಟ್ ದಿನ ಆಯ್ತು ನೀ ಬರೀತಾ?
ತುಂಬಾ ದಿನ ಆಯ್ತು ಸರ್, 6 months ಮೇಲೆ ಆಯ್ತು ಸರ್.
6 months ಆಯ್ತು ಅಂದ್ರೆ ಫುಲ್ ನಿನಗೆ ಅನ್ಸುತ್ತ, ನಿಮ್ ಮನೇಲಿ ಅಂದಿದಾರ ಏನ್ ಹಿಂಗ್ ನನ್ನ ಮಗ ಹಿಂಗ್ ಚೇಂಜ್ ಆದ ಅಂತ?
ಕಂಟಿನ್ಯೂ. ಹಾ ಸರ್, ಫುಲ್ ಒಂದ್ಸಲ ಹೇಳಿದ್ದೀನಲ್ಲ ಸರ್, ಮನೇಲಿ ಜಾತ್ರೆ ಇದ್ರು ಹೋಗಿಲ್ಲ, ನಮ್ಮ ಮನೇಲಿ ಎಲ್ಲರೂ ಹೋಗಿದ್ರು. ಅವತ್ತೇ ಲೀಡರ್ ಬಂದು ಬಂದಿದ್ದೆ, ನೀವು ಕಾಲ್ ಮಾಡಿದ್ದೀರಿ ನಂಗೆ.
ಎಷ್ಟು ದಿನ ಹಿಂದೆ?
3 ತಿಂಗಳ ಆಯ್ತು ಸರ್. ನಮ್ಮ
ಇಲ್ಲಿ IG ಅಕಾಡೆಮಿದಲ್ಲ, ಅನ್ನ ಅಕಾಡೆಮಿದಲ್ಲ?
ಆನ್ಯ ಕಡೆ ಮೇಲೆ ಏನೋ ಅನ್ಸುತ್ತೆ.
ಅಲ್ಲ, ನೀನ್ ಇಲ್ಲಿ ಬಂದಾಗ ನಾನು ಸ್ವಲ್ಪ ನೋಡಿದ್ ನೀನ್ ಲೀಡರ್ ಬೋರ್ಡ್ ಅಲ್ಲ, ಅಲ್ಲಂತೂ ನೋಡಿಲ್ಲ.
ಹಾ ಸರ್, ಅಲ್ಲಿ ಅಂದ್ರೆ ಅವಾಗ ಇದು ಬ್ಯಾಚ್ ಇತ್ತು ಸರ್, ಅದನ್ನು ಈ ತರ ಸ್ಟೇಟ್ ಗೌರ್ಮೆಂಟ್.
ಅಲ್ಲಿ ಪ್ಲಸ್ ನೀ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಚ್ ತಗೊಂಡಿದ್ದು ಗೊತ್ತಾಯ್ತು. ಓಕೆ ಸರಿ.
ಹಾ.
ಹಾ, ಅಂದ್ರೆ ಈಗ ಹೇಳು, ಮೊದ್ಲಿನ ಅಧ್ಯಯನಕ್ಕೂ ಮೊದ್ಲಿನ ಅಧ್ಯಯನ ಎಷ್ಟು ಗಂಟೆ ಹೇಳ್ತಿದ್ದ?
ಹಾ ಸರ್. ಅದನ್ನು 9 ಗಂಟೆ 8 ಗಂಟೆಗೆ ಇಲ್ಲ, ರಾತ್ರಿ ನೀರು ಉಣ್ಸಕ್ ಹೋಗ್ತೀವಿ ಸರ್ ನಮ್ಮ ಹೊಲದಲ್ಲಿ.
ಓಕೆ,
ಟೈಮು ಸೆನ್ಸು ಏನು ಇರ್ತಿಲ್ಲ ಸರ್. ಯಾವಾಗ ಬೇಕಾದಾಗ ಊಟ ಮಾಡೋದು, ನಿದ್ದೆ ಬಂದ್ರೆ ಮಲ್ಕೊಳ್ಳೋದು, ಮೊಬೈಲು ಮೆಸೇಜು ಇದೆ ಅನ್ಕೊಂಡಿರ್ತಿದ್ದೆ.
ಚಾಟಿಂಗ್, ರೀಲ್ಸ್.
ನಮ್ಮ ಪಪ್ಪನಿಗೆಲ್ಲ ಅಮ್ಮ ಬೈಯೋರು, ಇದು ಅಮ್ಮನಿಗೆ ಬೈಯೋರು ನಮ್ಮ ಪಪ್ಪ, ನೀನೇ ಏನ್ ಕಲ್ಸಿದೆ ಮಗನಿಗೆ ಬುದ್ಧಿ ಅಂತೇಳಿ ಆ ತರ ಆಗ್ತಿತ್ತು ಸರ್. ಇವಾಗ ಚೆನ್ನಾಗಿದೆ ಸರ್ ನಿಮ್ಮಿಂದ ಸರ್, ತುಂಬಾ ಅಂದ್ರೆ ತುಂಬಾ.
ಓಕೆ, ಅಂದ್ರೆ ಈ ಅಫರ್ಮೇಶನ್ ಹೆಲ್ಪ್ ಆಯ್ತು ಹಂಗಂದ್ರೆ.
ಹಾ ಸರ್, ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಯ್ತು.
Very good, very good, very good. ಅಲ್ಲ, ಕೆಲವರು ಸೀರಿಯಸ್ ಆಗಿ ತಗೋತಾರೆ, ಕೆಲವರು ಏನ್ ಗೊತ್ತಾ ನಿದ್ದೆಗೆ ಸೋತ್ ಬೀಳ್ತಾರೆ, ಏ ಬಿಡಪ್ಪ ಆಗಲ್ಲ. ಅಲ್ಲ ನಿನ್ಗೆ, ಅಲ್ಲ ನೀನ್ ಹಂಗ ಚೇಂಜ್ ಆಗ್ಬೇಕು. ಈಗ ನಿನಗೂ ಅನ್ಸಿರ್ಬೋದಲ್ಲ ಮಲಗ್ಬೇಕು ಅಂತ ಮಕ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಮಲಗಿಲ್ಲ ನೀನು.
ಹಾ ಸರ್, ಅದು ಫಸ್ಟ್ ಅನ್ಸುತ್ತೆ ಸರ್. ನೀವೇನ್ 20 ಡೇಸ್ ಹ್ಯಾಬಿಟ್ ಅಂತಿರಲ್ಲ ಸರ್, ಅವಾಗ ಅನ್ಸುತ್ತೆ ಮಲ್ಕೋಕ್ ಬಿಡು ಇದೇನು, ಆಮೇಲೆ ನಾಳೆ ನೋಡು ಫುಲ್ ನಿದ್ದೆ, ಇವತ್ತು ಲೇಟ್ ಮಾಡಿ ಮಲ್ಕೊಂಡಿವಿ ಈ ತರ ಅನ್ಸುತ್ತೆ ಸರ್. ಆಮೇಲೆ ಅದು ಇಲ್ಲ ಒಂದ್ ಸ್ವಲ್ಪ ಮಾಡೋಣ ಹಂಗೆ ಅಂತೇಳಿ ಅದು ಮಲ್ಕೊಳಕ್ ಬಿಡಲ್ಲ ಸರ್. ಹಂಗೆ ನೀವು ಅಂದಿದ್ರಲ್ಲ ಸರ್, ಹಂಗೆ ಅನ್ಸುತ್ತೆ ನೆಗೆಟಿವ್. ಒಂದ್ಸಲ ರನ್ನಿಂಗ್ ಹೋಗ್ಬೇಕಾದ್ರೆ ನೀನು ಸಾಧಕ ಅಂತ ಹೇಳು ಅಂತ ಹೇಳಿದ್ರಿ
ಹ್ಮ್ ಹ್ಮ್ ಹ್ಮ್
ಅಂತಿದ್ದೆ ಸರ್. ಹಂಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ಅದು ಹಂಗೆ ಮಾಡು ಮುಂದೆ ಒಂದ್ ಟೈಮಲ್ಲಿ ನಿಮ್ಗೆ.
ಎಷ್ಟು ಸಲ ಬರೀತಿ?
ನನ್ನ ಅಫರ್ಮೇಶನ್ ಸರ್? ಹೆಂಗ್ ಕೌಂಟ್ ಎಲ್ಲ ಕಂಟಿನ್ಯೂ ಬರಿತೀನಿ ಸರ್. ನಾನು ಏನ್ ಆಗ್ಬೇಕು ಅನ್ಕೊಂಡು ಅದನ್ನ ಜಾಸ್ತಿ ಬರಿತೀನಿ.
ಅರ್ಧ ತಾಸ್ ಅರ್ಧ ತಾಸ್ ಬರೀತೀಯಾ?
ಆಮೇಲೆ ಹಾ ಸರ್, ಅರ್ಧ ತಾಸಲ್ಲಿ ಅಫರ್ಮೇಶನ್ ಬರ್ತೀನಿ. ನಾನು ಏನ್ ಅನ್ಕೊಂಡಿದ್ದೀನಿ ಅದನ್ನ ಜಾಸ್ತಿ ಬರಿತೀನಿ ಸರ್.
ಅಂದ್ರೆ ನಿಮ್ಗೆ ಒಂದ್ ಕ್ಲಾಸ್ ಅಲ್ಲಿ PSI ಇದು ಕಾಲ್ ಮಾಡಿದ್ದೆ ಮೋಸ್ಟ್ಲಿ, ಅವನ್ ಹೇಳಿದ್ಕೆ ಏನಾದ್ರು ಬರೀತದ್ಯಾ ನೀನು?
ಇಲ್ಲ ಸರ್, ಅದಕ್ಕಿಂತ ಮೊದಲು ಬರಿತೀನಿ.
PSI ತಗೊಂಡಿದ್ ಒಂದ್ ಸ್ಟೂಡೆಂಟ್ PSI 5 ಗಂಟೆಯಿಂದ 5:30 ತನಕ ಅರ್ಧ ತಾಸು ಅಫರ್ಮೇಶನ್ ಬರೀತಿದ್ದ ಅವನು.
ಇಂಗ್ಲಿಷ್ ಈಜಿ ಅಂತ ಬರೀತೀರಿ ಹೇಳಿದ್ರಲ್ಲ ಸರ್.
ಅಲ್ಲ, ಅವನ್ ರವೀಂದ್ರ ಅವರಲ್ಲ, ಇನ್ನೊಬ್ರು ಶಿವಲಿಂಗ ಅಂತ.
ಹಾ ಸರ್, ಅದೇ ಅವ್ರಿಗೆ ಏನೇ ಇಂಗ್ಲಿಷ್ ಕಷ್ಟ ಇತ್ತು, ಬರೀ ಇಂಗ್ಲಿಷ್ ನಂಗೆ ತುಂಬಾ ಈಜಿ ಅಂತ ಬರೀ. ಹಾ sir, ಅದಕ್ಕಿಂತ ಮುಂಚೆನೆ ಬರಿತೀನಿ sir.
Okay, very good, very good, super super super. ಇಲ್ಲ, ಖುಷಿ ಆಯ್ತಪ್ಪ ನನಗೆ. ಅದಕ್ಕೆ ನಾನು 21 ದಿನ ಚಾಲೆಂಜ್ ಅಂತ ಹೇಳಿ ಬೆಳಗ್ಗೆ ಎದ್ದು ಮಾಡಿಸಿದ್ದೆ. ಯಾಕೆ ಅಂತಂದ್ರೆ ಬದ್ಲಾಗ್ಲಿ ಅಂತ ಹೇಳಿ. ನನಗ್ ಗೊತ್ತಿಲ್ಲ ಅದು ಎಷ್ಟು.
ಹಾ ಸರ್, ಇವು ಒಂದ್ ಸ್ವಲ್ಪ ಬರೀ 3 ತಿಂಗಳು ಕಷ್ಟಪಟ್ರೆ ಸಾಕು ಸರ್, ಅದು ಹ್ಯಾಬಿಟ್ ಆಗುತ್ತೆ. ಹ್ಯಾಬಿಟ್ ಆದ್ರೆ ಯಾವ್ದು ಕಷ್ಟನೇ ಅನ್ಸಲ್ಲ ಸರ್ ಅದನ್ನು.
Very good, very good.
ಈ ಕ್ಲಾಸ್ ಅಂತೂ ಹ್ಯಾಬಿಟ್ ಆಗಿದೆ ಸರ್, ಗೇಮ್ ತರ ಸರ್. ಎಲ್ರು ಹೆಂಗ್ ಗೇಮ್ ಇಷ್ಟಪಡ್ತಾರೆ ನಾನು ಹಂಗೆ
Hmm hmm very good, very good.
ಅದನ್ನ ಹ್ಯಾಬಿಟ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಮುಗೀತು ಸರ್, ಎಲ್ಲ ಈಜಿ. ಅದು ಇವಾಗ ಹ್ಯಾಬಿಟ್ ಆಗ್ಬಿಟ್ಟು ಮನೇಲಂತೂ ಕೆಲಸ ಹೇಳಲ್ಲ ಸರ್. ಹೇಳಿದೀನಿ ಮನೇಲಿ ಏನು ಕೆಲಸ ಹೇಳ್ಬೇಡಿ ಅಂತ. ಯಾವ ಒಂದು ಕೆಲಸ ಹೇಳಲ್ಲ, ಊಟಕ್ಕೆ ಈ ಕಡೆ ಹಾಕೊಂಡು College ಹೋಗಲ್ಲ ಸರ್, ಬರೀ ಎಕ್ಸಾಮ್ ಅಷ್ಟೇ ಹೋಗೋದು.
College?
ಇವಾಗ ಎಕ್ಸಾಮ್ ಇದೆ ಸರ್,
Very good. ಹಾ, ಏನಂತ ಬರೀಬೇಕು ಸರ್ ಹೇಳಿ, ನಂಗೆ ಗೊತ್ತಾಗ್ತಿಲ್ಲ ಹೇಳಿ ಸರ್.
28ನೇ ತಾರೀಕು ಎಕ್ಸಾಮ್.
ಅಲ್ಲೋ ನೀವ್ ನಂಗೆ ಗೊತ್ತಿಲ್ಲ, 21 ದಿನ ಚಾಲೆಂಜ್ ಮಾಡಿ ಅದ್ರಲ್ಲಿ ಅಫರ್ಮೇಶನ್ ಅಂತಾನೆ ಐತಿ, ಅದು ಒಂದ್ಸರಿ ನೋಡ್ಕೊಳ್ರಿ.
Hello sir.
Mantesha ಬ್ಯಾಡ್ ಬಿಡು ಹಂಗೆ. ಹಾ ಹೇಳಿ, ಏನೋ ಹೇಳ್ತಾ ಇದ್ದೆ.
ಅದೇ ಸರ್, ಎಕ್ಸಾಮ್ ಇದೆ ಸರ್, ಮನೇಲಂತೂ ಏನೂ ಕೆಲಸ ಹೇಳಲ್ಲ.
ಹ್ಮ್ ಹ್ಮ್
ಓದ್ತಿದ್ದೀನಿ ಸರ್. ಟೈಮು ಅಂತೂ ಓದೋಕೆ ಕೊಡ್ತೀನಿ. ಡಿಗ್ರಿ ಎಕ್ಸಾಮ್ ಇದ್ರು ಅಷ್ಟೇ, ಒಂದ್ 2 ದಿನ ಓದ್ಕೊಂತೀನಿ, ಹೋಗ್ತೀನಿ.
ಓಕೆ, ವೆರಿ ಗುಡ್ ಅಪ್ಪ. ನೀನ್ ಒಟ್ಟ ಏನೋ ನಿಂದ ಜಾಬ್ ಆದ್ಮೇಲೆ ಸೊ ಇಂಟರ್ವ್ಯೂ ಮಾಡೋಣ
ಹಾ ಸರ್, ಫಸ್ಟ್ ಅಂದ್ರೆ ದೊಡ್ಡ ಜಾಬ್ ತಗೊಂಡ್ ಬರ್ತೀನಿ ಸರ್.
ನೀನು ಒಂದ್ ಕೆಲ್ಸ ಮಾಡ, ಪ್ಲೇಸ್ ಹುಡುಕು ನಿಮ್ಮೂರಲ್ಲಿ. ಸೊ ನಮ್ದು ಕ್ಯಾಮ್ರಾಮನ್ ನಿಮ್ ಊರಲ್ಲೇ ಬಂದು, ಸೊ ನಾನು ನೀನು ವಾಕಿಂಗ್ ಮಾಡ್ತಾ ಅಲ್ಲಿ ಈಗ್ಲೇ ಪ್ಲೇಸ್ ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊ.
ಹಾ ಸರ್,
ಇಂಟರ್ವ್ಯೂ ಮಾಡ್ಬೇಕು ನಿಂದ.
ತುಂಬಾ ಜನ ಅದಾರ ಸರ್ ಓದೋರ್, ನಿಮ್ ಕ್ಲಾಸಲ್ಲಿ KS ಓದೋರ್ ಅದ.
ಯಾವ ಊರ್ ನಿಂದ?
Indi sir, Bijapur district.
Bijapur. Okay, Bijapur ನನ್ಗೆ ಹೈಯೆಸ್ಟ್ ನಮ್ಮ ಸ್ಟೂಡೆಂಟ್ಸ್ ಇರೋರೆ ಬಿಜಾಪುರ್ನವರು.
ಹಾ ಸರ್, ಈ ಕಡೆ ಓದಕ್ ಬರೋರು ಸರ್ ಜಾಸ್ತಿ.
ಫಾಲೋವರ್ಸ್ ಜಾಸ್ತಿ ಇರೋದೇ ಬಿಜಾಪುರ.
ಬ್ಯಾಕ್ಗ್ರೌಂಡ್ ಏನಿರಲ್ಲ ಸರ್, ಅದು BAನೇ ಮುಗಿಸ್ಕೊಂಡ್ ಬಂದಿರ್ತಾರೆ. ಬಟ್ ಓದೋರು, ಕಾಂಪಿಟೇಟಿವ್ ಓದೋರಂತೂ ಅವರು ನಮ್ಮ ಬಿಜಾಪುರದವ್ರೆ ಜಾಸ್ತಿ ಸರ್.
ಓಕೆ ಓಕೆ, ಖುಷಿ ಆಯ್ತು, ಖುಷಿ ಆಯ್ತು. ಓಕೆ ಸರಿ, ಒಂದೇ ನಿಮಿಷದಲ್ಲಿ ಈಗ ನೀನು ಸ್ಟಾರ್ಟಿಂಗ್ ಈ ಒಂದೇ ನಿಮಿಷದಲ್ಲಿ ಹೇಳು, ಏನ್ ಮಾಡಿದ್ರೆ ನಾವು ಬದಲಾಗ್ಬೋದು ಅಂತ. ನೀನ್ ಈ ಕಂಟಿನ್ಯೂಸ್ 6 ತಿಂಗಳ ಅಂತಂದಲ್ಲ, ಚೇಂಜಸ್ ಆಗಿದೆ ಅಂತಲ್ಲ, ಸರಿ, ಹೊಸೊಬ್ರಿಗೆ ಏನಾದ್ರು ಸಜೆಷನ್ ಒಂದೇ ನಿಮಿಷದಲ್ಲಿ ಹೇಳು.
ಹೊಸಬ್ರು ಇದ್ರೆ ಸರ್, ನೀವು ಕ್ಲಾಸ್ ಮಾಡಿದ್ರಲ್ಲ ಸರ್, ಅದು ಬೆಳಿಗ್ಗೆ 5 ಗಂಟೆಗೆ ಕರೆಕ್ಟಾಗಿ ಒಂದಿನ ಬಿಡದೆ ಅದು ಕೇಳತ್ತೆ ಹೇಳಿ ಸರ್, ಆಟೋಮೆಟಿಕ್ ಚೇಂಜ್ ಆಗ್ತದೆ. ನೀವು ಏನ್ ಹೇಳ್ತೀರಿ ನಾನು ಅದನ್ನೇ ಫಾಲೋ ಮಾಡಿದ್ದೆ ಸರ್. ನೀವೇ ನಮ್ಗೆ ಗುರು ಇವಾಗ.
ಓಕೆ, ನಿನಗೆ ಹೆಂಗೆ ಯಾವ್ದು ಹೆಲ್ಪ್ ಆಗುತ್ತೆ?
ಅದನ್ನ ಮಾಡ್ಬೇಕು ಸರ್. ಹಾ, ಇವಾಗ
ಬರೆಯೋದು ಹೆಲ್ಪ್ ಆಗುತ್ತೋ, ಮನ್ಸಲ್ಲೇ ಹೇಳೋದು ಹೆಲ್ಪ್ ಆಗುತ್ತೋ, ವಿಜುವಲೈಸೇಷನ್ ಹೆಲ್ಪ್ ಆಗುತ್ತೋ, ಯೋಗ ನಿದ್ರೆ ಯಾವ್ದು ಜಾಸ್ತಿ ಹೆಲ್ಪ್ ಆಗುತ್ತೆ?
ಮೂರು ಮಾಡ್ಬೇಕು ಸರ್. ನಾನು ಬರಿತೀನಿ ಸರ್, ಹಂಗೆ ವಿಜುವಲೈಸೇಷನ್ ಮಾಡ್ಕೋತೀನಿ.
ಹಂಗೆ ಬರಿತಾ ಬರಿತಾ
ಆ ಮಿರರ್ ಮುಂದೆ ಹೇಳಲ್ಲ ಸರ್, ಅಂದ್ರೆ ಮಿರರ್ ಆ ಕಡೆ ಇದೆ ಸರ್ ನಮ್ಮ ಮನೆಯಲ್ಲಿ, ನನ್ನ ಹತ್ರ ಇಲ್ಲ.
ಅಲ್ಲ, ಮಿರರ್ ನಿನ್ಗೆ ಹೆಂಗಾರ ಥೂ ಮುಖ ತಕೋ ಹೋಗೋ ಅಂತ ಉಗಿತ್ ನಿನಗೆ ಬೆಳಗ್ಗೆ.
ಅಂದ್ರೆ ನೀವು ಹೇಳಿದ್ರಲ್ಲ ಸರ್, ಇಷ್ಟಪಡು, ಹೆಂಗಿದ್ರು ನೀನು ಇಷ್ಟಪಡ್ಬೇಕಂತ ಹೇಳಿ.
ಅಲ್ಲ, ಅದಕ್ಕೆ ಮಿರರ್ ನಿನ್ ಮಿರರ್ ಮುಂದೆ ಹೋಗ್ಬೇಡ, ಉಗಿತದ ನಿನಗೆ. ಹೋಗು, ಗಲೀಜು ಗೊಬ್ಬ ಇತ್ತಂದು ಬೆಳಗ್ಗೆ ಬೆಳಗ್ಗೆ ಮುಖ ತೊಳೆಯಲ್ಲ ಹಂಗೆ ಬಂದ್ಬಿಡ್ತಿ ಅಂತ ಬೈಯುತ್ತದ, ಅದಕ್ಕೆ ಹೋಗಿ ಬರೀತಿ ಅನ್ಸುತ್ತ.
ಮೈಂಡ್ ಫುಲ್ ಮಾಡಂತ ಹೇಳಿದ್ರ ಸರ್, ಫುಲ್ ಫುಲ್ ಆಗಿದೆ. ಅದು ಹೆಂಗ್ ನನ್ನ ಮಾತು ಕೇಳುತ್ತೆ ಸರ್.
ಏನಂತ ಫೂಲ್ ಮಾಡಿದೆ?
ಫುಲ್ ನಾನು ನನ್ನ ಕಂಟ್ರೋಲ್ ಮಾತು ನಂಬುತ್ತೆ ಸರ್. ಅದು ಹಿಂಗ ಆಗಿದ್ದೀನಿ ಅಂದ್ರೆ ಆಗ್ಬೇಕು, ಮಾಡ್ಬೇಕಂದ್ರೆ ಮಾಡ್ಬೇಕು
ವೆರಿ ಗುಡ್. ನೆಗೆಟಿವ್ ಥಾಟ್ಸ್ ಬರ್ತಾವಿಲ್ಲ,
ಹಾ ಬರ್ತಾವ ಸರ್ ಕೆಲವೊಂದ್ಸಲ.
ಏನ್ ಮಾಡ್ತೀಯ ಅವಾಗ?
ಸುಮ್ಮನೆ ಇರ್ತೀನಿ ಸರ್. ಅಂದ್ರೆ ನೀವು ಕೆಲವೊಂದ್ಸಲ ಹೇಳಿದ್ರಲ್ಲ, ನೆಗೆಟಿವ್ ಥಾಟ್ಸ್ ಬಂದ್ರೆ ಬುಕ್ಸ್, ಅದು ಸಕ್ಸಸ್ ಸೀಕ್ರೆಟ್ ಬುಕ್ ಓದಿ, ಇಲ್ಲ ಮತ್ತೆ ಪಾಸಿಟಿವ್ ಬರೋಕ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಅವಾಗಿಂದ ಅವಾಗಲೇ. ಅದೇ ಸರ್ ಬುಕ್ಸ್.
ಅದಕ್ಕೆ ಉಲ್ಟಾ ಮಾತಾಡು, ಏನೇ ನೆಗೆಟಿವ್ ಬಂದ್ರೆ ಅದ್ರ ಉಲ್ಟಾ ಮಾತಾಡು.
ಹಾ ಹಾ
ಜಾಬ್ ಆಗುತ್ತೆ ಇಲ್ಲ ಅಂತ ಬಂದ್ರೆ ಜಾಬ್ ಆಗೇ ಆಗತ್ತೆ, ನಂದೇ ಆಗತ್ತೆ, ನಂದಾಗ್ಲಿಲ್ಲ ಅಂದ್ರೆ ಯಾವ್ದು, ಹಿಂಗ್ ಅಪೋಸಿಟ್ ಮಾತಾಡ್ಬೇಕು.
ಹಾ ಸರ್, ಹಾ ಸರ್. ಹಾ ಅದು ಹೊಸಬ್ರಿಗೆಲ್ಲ ಆ ಕ್ಲಾಸ್ ಮಾಡಿದ್ರ ಸರ್ ತುಂಬಾ ಅಂದ್ರೆ ತುಂಬಾ ಚೇಂಜ್.
ಓಕೆ ಓಕೆ ಸರಿ.
ಅದನ್ನ ಮಾಡ್ಕೊಂಡ್ರೆ ಸರ್ ಲೈಫ್ ಅಲ್ಲಿ ಜಾಬ್ ಅಷ್ಟೇ ಅಲ್ಲ ಸರ್, ಇಡೀ ತುಂಬಾನೇ ಸಕ್ಸಸ್ ಆಗ್ಬೋದು ಅದು.
ಅಲ್ಲ, ನೋಡಿ ಇನ್ನೊಂದು,
ನಾನು ಇಷ್ಟು ಟರ್ನ್ ಆಗಿದ್ದೀನಿ ಸರ್, ನನಗೆ ಚೇಂಜ್.
ನೀನ್ ಏನ್ ಮಾತಾಡ್ತಿದ್ಯಲ್ಲ, ಸೊ ನಿನ್ನ ಮಾತಿಂದ ನಿನ್ನ ಭಾವನೆ ಒಬ್ಬೊಬ್ಬರ ಲೈಫ್ ಅಲ್ಲಿ ಅವ್ರವ್ರ ಬದಲಾವಣೆ, ಅವ್ರವ್ರ ಸಕ್ಸಸ್ ಬೇರೆಯವ್ರಿಗದ ತಮಾಷೆ ಅನಿಸ್ಬೋದು, ಬಟ್ ನಿನ್ನಲ್ಲಿ ಚೇಂಜಸ್ ನಿನಗ್ ಗೊತ್ತಾಗ್ತದೆ, ನೀನೇ ಶಾಕ್ ಆಗ್ತಾ ಇದೀಯ, ನಾನ್ ಹಿಂಗಿದ್ದೆ ಹೀಗಾದೆ ಅಂತ.
ನನಗೆ ಏನು ಗೊತ್ತಿಲ್ಲ.
ನಾ ಇನ್ನೊಂದೇನ್ ಗೊತ್ತಾ, ಎಷ್ಟೋ ಜನಕ್ಕೆ DC job important, but ಎಷ್ಟೋ ಜನಕ್ಕೆ PC ಆದ್ರೆ ಸಾಕು. ಆ PC ಜಾಬೇ ಮನೇಲಿರೋ ಎಷ್ಟೋ ಪ್ರಾಬ್ಲಮ್ ಗಳನ್ನ ಸಾಲ್ವ್ ಮಾಡತ್ತ. ಸೊ ನೀನ್ ಬದಲಾಗಿರೋ ಸಾಕ್ ನನಗಿಷ್ಟ.
ಹಾ ಸರ್, ತುಂಬಾ
ಸೊ ನೀನ್ ಹೇಳೋದ್ ನೋಡ್ರೆ ಮತ್ತೆ ನಾನು ಮತ್ತೆ ಎಬ್ಸಿ ಹುಡುಗರ್ನ ಮತ್ತೆ ಮಾಡಿಸ್ಬೇಕು ಇದನ್ನ ಅನ್ಸ್ತಾ ಇಲ್ಲ. ನಿಜವಾಗ್ಲೂ ಚೇಂಜಸ್ ಆಗುತ್ತಲ್ಲ?
ತುಂಬಾ. ಹಾ ಸರ್, ಪಕ್ಕ. ಅದರಿಂದ ಜಾಬ್ ಅಷ್ಟೇ ಸರ್, ಅದಕ್ಕಿಂತ ದೊಡ್ಡ ವ್ಯಕ್ತಿನೂ ಆಗ್ಬೋದು ಸರ್, ಅದು ಮಾಡ್ಕೊಂತ ಹೋದ್ರೆ ಕಂಟಿನ್ಯೂ.
ಹಂಗಾರೆ ಮತ್ತೆ ಸ್ಟಾರ್ಟ್ ಮಾಡ್ಲಾ ನಾನು?
ಮಾಡಿ ಸರ್, ನಿಮಗೆ ಕಷ್ಟ ಆಗಲ್ಲ ಅಂದ್ರೆ ನೀವು ಅಂದ್ರೆ ನಿಮ್ದು ಬರೆಯೋದು, ನಿಮ್ದು ಅಫರ್ಮೇಷನ್ ನೀವು ಹೇಳೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ಲ ಸರ್, ಟೈಮ್ ಈ ಕಡೆ ಕೊಡೋದು. ಅದಕ್ಕೆ ನಿಮ್ ಪ್ರಾಬ್ಲಮ್ ಇಲ್ಲ ಅಂದ್ರೆ ಮಾಡ್ಬೋದು ಸರ್.
ಅಲ್ಲ, ನಿನ್ ಮಾತ್ ಕೇಳಿ ನನಗ ಅನಿಸ್ತು. ನಿನ್ನೆ ನೋಡ್ದ ಅವನು ಮಗ್ಗಿ 30ರ ತನಕ ಮಗ್ಗಿ ಇದ್ ಮಾಡ್ದ, ನನಗ್ ಮತ್ತಿನ್ನು ಸರಿ ಆಯ್ತು. ಹಂಗಾದ್ರೆ ಮತ್ತೆ ಸ್ಟಾರ್ಟ್ ಮಾಡೋಣಂತೆ.
Sir okay sir.
Okay ಸರಿ, ಹಂಗಾದ್ರೆ ಎಷ್ಟ್ ಗಂಟೆಗೋ? 5 ಗಂಟೆಗ? ಎಷ್ಟ್ ಗಂಟೆಗೆ?
ನಾನು ಹೇಳೋದಾ ಸರ್, ಸ್ಟಾರ್ಟ್ ಮಾಡೋದಾ ಸರ್?
ಇವರಿಗೆ ಸ್ಟೂಡೆಂಟ್ಸ್
ಸರ್ ಆ ಸ್ಟೂಡೆಂಟ್.
ನಾವು 4 ಗಂಟೆ ಅಂತಿದ್ದಾರೆ.
ಹಾಂ ಸರ್, ತುಂಬಾ ಚೆನ್ನಾಗಿ 4 ಗಂಟೆ ಅಂದ್ರೆ ಬೆಸ್ಟ್ ಸರ್ ಅವಾಗ.
ಅಲ್ಲ, 4 ಗಂಟೆಗೆ ಪವರ್ಫುಲ್ ಇರುತ್ತೆ, ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ.
ಹಾಂ ಸರ್, 10 ಗಂಟೆ ಮಾಡಿ.
ಆಯ್ತು, 5 ಗಂಟೆಗೆ ಇಲ್ಲ ಸರಿ, 4:30ಕ್ಕೆ ಮಾಡೋಣ.
ಕಟ್ ಮಾಡಲ್ಲ ಸರ್ ಫೋನ್?
ಹಾ, ಓಕೆ ಓಕೆ ಸರಿ.
Thank you sir, ಖುಷಿ ಆಯ್ತು.
ಓಕೆ ಸರಿ ಸರಿ,
ಬರ್ತೀನಿ ಸರ್ ಜಾಬ್ ತಗೊಂಡು.
ಆಯ್ತಪ್ಪ, ಆಯ್ತು ಆಯ್ತು. ಸರಿ, thank you thank you. ನೋಡಿ, ಅದೇನೋ ಇಲ್ಲೇ ನೀವ್ ಎಷ್ಟೋ ಜನ ಇದ್ದೀರಿ, ನಾವ್ ಹೇಳೋದನ್ನ ಒಂದ್ ಸ್ವಲ್ಪ ದಿನ ಫಾಲೋ ಮಾಡಿ ಬಿಟ್ಬಿಡ್ತೀರಿ. ನೋಡಿದ್ರ ಅವ್ನ್ ಹೇಳೋದ್ ನೋಡಿ, ನಾನು ಯಾಕೆ ಅವ್ನ್ ಹೇಳ್ತೀನಿ ಅಂದ್ರೆ, ನನಗ ಅವನು ಪದೇ ಪದೇ ಜಾಬ್ ಬೇಕು ಜಾಬ್ ಬೇಕು ಜಾಬ್ ಬೇಕು ಅಂತ ಅಂದಾಗ ಅವಾಗಿನ ಕಂಡೀಷನ್ ನೋಡಿ ಅವನು ರೈಟ್ ಪರ್ಸನ್ ಅಲ್ಲ ಅಂತ ಅನ್ಕೊಂಡಿದ್ವಿ ನಾವು. ಅವಾಗ ನಮ್ ಟೀಮ್ನವ್ರು ನಮ್ಗೆ ಕಳಿಸ್ತಿದ್ರು, ಸರ್ ಹಿಂಗೆ ಒಬ್ಬ ಸ್ಟೂಡೆಂಟ್ ಕೇಳ್ತಿದ್ದಾನಂತ. ಸೊ ನನ್ ಕ್ಲಾಸಲ್ಲಿ ಅವ್ನು ಏನು ಬರ್ತಾನೆ ಇರಲಿಲ್ಲ, ಸರ್ ಏನು ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತ ಅಂತಿದ್ದ. ಅದಕ್ಕೆ ನಾವು ಇದು ಅದಕ್ಕೆ ನಂಗೆ ನೆನಪಿದೆ. ಆಮೇಲೆ ಅವ್ನು ಇನ್ನೊಂದ್ ಏನಂದ್ರೆ, ಒಂದು ಯಾವ್ದೋ ಯೋಗ ಒಂದ್ ಪೋಸ್ಚರ್ ಕಳ್ಸಿದ್ದ, ಹಿಂಗ್ ಯೋಗ ಮಾಡಿದ್ ಒಂದು ಫೋಟೋ ಕಳ್ಸಿದ್ದ, ಅದಕ್ಕೆ ನೆನಪಿದೆ ನನಗೆ ಅವನ ಬಗ್ಗೆ. So very good. So ನೀವು ಚೇಂಜ್ ಆಗ್ತಿರೋ, ಬಹಳ ಸೀರಿಯಸ್ ಆಗಿ ನಂಬ್ಬೇಕಷ್ಟೇ.